ನವೋದಯ ವೇಟಿಂಗ್ ಲಿಸ್ಟ್ 2024 ಎರಡನೇ ಪಟ್ಟಿಯಲ್ಲಿ ಆಯ್ಕೆಯಾದರೂ ಸಹ ಪ್ರವೇಶ ಪಡೆಯಲು ಸಾಧ್ಯವಾಗುತ್ತಿಲ್ಲ, ಕಾರಣಗಳೇನು? ಆತ್ಮೀಯರೇ, ಸಾಕ್ಷಿ ಸಮೇತ ಪಾಲಕರ ಆಡಿಯೋ ಸಂಭಾಷಣೆಯನ್ನು ನಿಮಗೆ ಕೇಳಿಸಲಿದ್ದೇನೆ. ಆತ್ಮೀಯರೇ, ಈ ತಪ್ಪುಗಳನ್ನು ಅರ್ಜಿ ಹಾಕುವಾಗ ನೀವು ಸಹ ಮಾಡಬಾರದೆಂದು ಈ ವಿಡಿಯೋ ಆಗಿರುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ, ಏಕೆಂದರೆ ಇದು ಅವಶ್ಯವಾಗಿರುತ್ತದೆ. ಆಯ್ಕೆಯಾದರೂ ಸಹ ಇದು ಪ್ರವೇಶ ಪಡೆಯಲು ಸಾಧ್ಯವಾಗಿಲ್ಲವಾದ ವಿಡಿಯೋ ಆಗಿರುತ್ತದೆ. ಇದು ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕಾದಂಥ ವಿಡಿಯೋ ಆಗಿರುತ್ತದೆ. ನವೋದಯ ವೇಟಿಂಗ್ ಲಿಸ್ಟ್ 2024 ದಿನಾಂಕ ಜುಲೈ 3, 2024ರಿಂದ ಎರಡನೇ ಪಟ್ಟಿಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ನವೋದಯ ವಿದ್ಯಾಲಯದಿಂದ ಕರೆಗಳು ಬರುತ್ತಿವೆ. ಮುಂದಕ್ಕೆ ನೋಡೋಣ. ಎರಡನೇ ಪಟ್ಟಿಯಲ್ಲಿ ಆಯ್ಕೆಯಾದರೂ ಸಹ ಪ್ರವೇಶ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಹಲವು ಕಾರಣಗಳಿವೆ. ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಆತ್ಮೀಯರೇ, Vikas Navodaya Sainik online classes ನಾವು ಕಾಂಬೋ ಪ್ಯಾಕೇಜನ್ನು ತಂದಿರುತ್ತೇವೆ. ಅದು ಜೈ ಜವಾನ್. ಇದರಲ್ಲಿ ಸೈನಿಕ್, RMS, Navodaya Morarji, ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ. ಇದರಲ್ಲಿ ಲೈವ್ ಸೆಕ್ಷನ್ಗಳು ಇರುತ್ತವೆ, ವಾರದ ಪರೀಕ್ಷೆ ಮತ್ತು ನಾವು ಪರೀಕ್ಷಾ ಸಮಯದಲ್ಲಿ ಮಾಡೆಲ್ ಪೇಪರ್, ಕ್ವಶನ್ ಪೇಪರನ್ನು ಬಿಡಿಸುತ್ತೇವೆ. ಇವೆಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ. ಆತ್ಮೀಯರೇ, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ವಿಶೇಷವಾಗಿ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆ, ಅಂದರೆ 9ನೇ ತರಗತಿ ಪ್ರವೇಶಕ್ಕಾಗಿ ತರಬೇತಿ, ಅದು ಆನ್ಲೈನ್ ಮುಖಾಂತರ ಇಂಗ್ಲೀಷ್ ಮಾಧ್ಯಮಕ್ಕೆ. ನಿಮಗೆ ಆನ್ಲೈನ್ ತರಬೇತಿ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದೆ ನಗರ ಭಾಗದ ಶಾಲೆಯಲ್ಲಿ ಮಗು ಓದುತ್ತಿದ್ದರೆ ನೀವು ಅರ್ಜಿಯಲ್ಲಿ ಗ್ರಾಮೀಣ ಎಂದು ನಮೂದಿಸಿದರೆ ಆಗ ಆಯ್ಕೆಯಾದರೂ ಸಹ ಪ್ರವೇಶ ದೊರೆಯುವುದಿಲ್ಲ. ಇದರ ಕುರಿತು ಪಾಲಕರು ನಮ್ಮೊಡನೆ ಸಂಭಾಷಣೆಯನ್ನು ಈ ಪ್ರಕಾರವಾಗಿದೆ. ಆತ್ಮೀಯರೇ, ಈ ಆಡಿಯೋವನ್ನು ಸಂಪೂರ್ಣವಾಗಿ ಕೇಳಿರಿ. ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ.
ಹಾಂ.
ಸರ್, ನಮ್ಮದು JNUನಲ್ಲಿ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಬಂದಿದೆ ನಮ್ಮ ಮಗುಗೆ.
ಹಾಂ. ಹಾಂ.
ಅದು ಸೆಕೆಂಡ್ ಲಿಸ್ಟಲ್ಲಿ ಅದೇನಾಗಿದೆ, ಹಳ್ಳಿಯಲ್ಲಿ ವಾಸ ಇರೋದ್ರಿಂದ ರೂರಲ್ ಅಂತ ಅರ್ಜಿಯಲ್ಲಿ ಹಾಕ್ಬಿಟ್ಟಿದ್ದೀನಿ.
ಹಾಂ.
ಈಗ ಅವರು ಕರೆದು ಅಪ್ಲಿಕೇಶನ್ ಕೊಟ್ಟು ಕಳಿಸಿದ್ರು.
ಹ್ಞೂ.
ಇದೆಲ್ಲ ತೊಗೊಂಬ ಅದು ಹೋದ್ರೆ ಆಗುತ್ತಾ ಸರ್?
ಅಲ್ಲ, ನಿಮ್ಮ ಹುಡುಗ ಓದೋದು ಎಲ್ಲಿ ಓದ್ತಾನೆ?
ಅದು ಸ್ಕೂಲ್ ಅರ್ಬನ್ ಬರುತ್ತಂತೆ.
ಬರೋದಿಲ್ಲ.
ಸೆಕೆಂಡ್ ಲಿಸ್ಟಲ್ಲಿ ಬಂದಿರೋದಂತೆ.
ಅದೇ ಅದೇ ಬರಂಗಿಲ್ಲ ಸರ್.
ಹಾಂ.
ಈಗ ನೀವು ಮಗು ಶಾಲೆ ಓದುತ್ತಿರುವ ಶಾಲೆ ಅದು ಗ್ರಾಮೀಣ ಭಾಗದಲ್ಲಿ ಇರ್ಬೇಕು ಸರ್.
ಹ್ಞೂ. ಹೌದು ಸರ್, ಅದು ಅರ್ಬನಲ್ಲಿ.
ನೀವು ಬೇಕಾದ್ರೆ ನಗರದಲ್ಲಿ ವಾಸ ಮಾಡ್ರಿ, ಹಳ್ಳಿಯಲ್ಲಿ ವಾಸ ಮಾಡ್ರಿ, ಅದು ಪ್ರಮುಖ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಓದುತ್ತಿರುವ ಶಾಲೆ ಅದು ಗ್ರಾಮೀಣ ಭಾಗದಲ್ಲಿ ಇರ್ಬೇಕು.
ಹ್ಞೂ. ಓಕೆ ಸರ್, ಓಕೆ ಸರ್, ನಮ್ಗೆ ಗೊತ್ತಿಲ್ಲ, ನಾವೇನೋ ಸಿಗುತ್ತೆ ಅಂದ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಆಕಸ್ಮಿಕವಾಗಿ ಅವರು ಫೋನ್ ಮಾಡಿದರು, ಹೋದೆ, ಅಪ್ಲಿಕೇಶನ್ ಕೊಟ್ಟರು.
ನಾ ಹೇಳಿದ್ನಲ್ಲ ಸರ್, ಈಗ ಸೆಕೆಂಡ್ ಲಿಸ್ಟ್ ಬಿಟ್ಟಿದ್ದಾರೆ, ಫೋನ್ ಬರ್ತಾ ಇದೆ ಅಂತೇಳಿ.
ಹ್ಞೂ ಹ್ಞೂ.
ನನ್ನ ವಿಡಿಯೋ ನೋಡಿದ್ದೀರಾ ನೀವು?
ಹೌದು ಸರ್, ನೋಡಿದೆ ನೋಡಿದೆ, ನೋಡ್ತೀನಿ ಇರ್ತೀನಿ ನಾನು, ಭಾಳ ನೋಡ್ತೀನಿ ನಿಮ್ಮ ವಿಡಿಯೋ, ಅದಕ್ಕೆ ಕಾಲ್ ಮಾಡಿದೆ.
ಹೌದಾ?
ಹೌದು, ಎಲ್ಲ ಸುಮಾರು
ಹ್ಮ್. ಬಹಳಷ್ಟು ಮಂದಿ ಡೌಟ್ ಇದೆ ಸರ್, ಸೆಕೆಂಡ್ ಲಿಸ್ಟ್ ಬಿಟ್ಟೇ ಇಲ್ಲ ಅಂತೇಳಿ.
ಅದು ಅದು ನಮಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ ಸರ್.
ಯಾವ ಡಿಸ್ಟಿಕ್ ಸರ್ ತಮ್ಮದು?
ನಮ್ಮ ಕೋಲಾರ ಡಿಸ್ಟಿಕ್ಕು. ಸಾರಿ, ಬೇಜಾರು ಪಟ್ಕೊಂಬಿಡಿ.
ಹೌದಲ್ಲ? ಹಾ ಹಾ
ನಾವು ಅದು ಕೇಂದ್ರೀಯ ವಿದ್ಯಾಲಯದಲ್ಲಿ ಓದ್ತಿದ್ದ ಮಗು.
ಹಾ ಹಾ ಹಾ.
ಅವತ್ತು
ನೋಡಿ, ಈಗ ಎಂತ ಅವಕಾಶ ಸಿಕ್ಕಿದೆ.
ಆನ್ಲೈನಲ್ಲಿ ಅಪ್ಲೈ ಮಾಡೋವಾಗ ಈ ಹಳ್ಳಿ ಅಡ್ರೆಸ್ ಇತ್ತಲ್ವಾ, ಅವರು ಆನ್ಲೈನಲ್ಲಿ ಅವರು ನೆಟ್.
ನೀವು ರೂರಲ್. ಹಾ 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 ಹಾ. ಹಂಗಲ್ಲ ಹಂಗಲ್ಲ, ಅದು ಇದು ಶಾಲೆ ಓದುತ್ತಿರುವ ಮಗು ಓದುತ್ತಿರುವ ಶಾಲೆ ಅದು ಗ್ರಾಮೀಣ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ಅದು ನಮ್ಗೆ ಅಷ್ಟು
ನೀವು ಬೇಕಾದ್ರೆ ನಗರದಲ್ಲಿ ವಾಸ ಮಾಡ್ರಿ, ನಡೀತದೆ.
ಗೊತ್ತಿರಲಿಲ್ಲ. ಬಟ್ ಅದು ಈಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಬಿಡಿ, ಅದೇನು ಸುಮಾರು ಜನ ಇದು ಮಾಡ್ತಾರಲ್ಲ ಅಂತ.
ಇರ್ಲಿ ಬಿಡಿ ಸರ್, ಮತ್ತೇನು.
ಸರಿ, ಈಗ ಅವರು ಫೋನ್ ಮಾಡಿ ಅಪ್ಲಿಕೇಶನ್ ಕೊಟ್ಟರು.
ಹೌದೌದೌದು.
ಅದರಿಂದ ಈಗ ಸೆಕೆಂಡ್ ಲಿಸ್ಟಲ್ಲಿ ಏನಾದರೂ ಫೈನಲ್ ಮಾಡ್ತಾರಾ ಅಥವಾ ಇಲ್ಲ ರಿಜೆಕ್ಟ್ ಆಗ್ತಾ ಇನ್ನ?
ಇಲ್ಲ ಇಲ್ಲ, ಮತ್ತೆ ರಿಜೆಕ್ಟ್ ಅಂತಾನೆ ಆಗುತ್ತೆ. ಯಾಕಂದ್ರೆ ಗ್ರಾಮೀಣ ಭಾಗದಿಂದ ಸೆಲೆಕ್ಟ್ ಆಗಿರ್ತಾನಲ್ಲ ನಿಮ್ಮ ಹುಡುಗ.
ಹ್ಞೂ. ಹೌದು ಸರ್.
ನೀವು ಗ್ರಾಮೀಣ ಸರ್ಟಿಫಿಕೇಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, BO ಕೊಡಲ್ಲ ಅವರು.
ಯಾಕಂದ್ರೆ ಒಬ್ರು ಬರ್ಕೊಡ್ಬೇಕಲ್ಲೇ. ಯಾರು ಬರ್ಕೊಡ್ಬೇಕಂದ್ರೆ HM ಬರ್ಕೊಡ್ಬೇಕು ಫಸ್ಟು, ಇವನು ಗ್ರಾಮೀಣ ಭಾಗದಲ್ಲಿರುವಂತಹ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಅಂತ ಹೇಳಿ ಅದನ್ನ ನೋಡಿ ಅದಕ್ಕೆ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ.
ಹ್ಞೂ. ಇಲ್ಲ. ಹೌದು ಸರ್, ಹೌದು ಸರ್. ಇಲ್ಲ ಸರ್, BO ಕಡೆಯಿಂದ ಕೇಳಿರೋದು ಅವರು.
ಅದು BO ಮತ್ತೆ ಹೆಂಗ್ ಕೊಡ್ತಾನೆ ಸರ್ ಈಗ ಸ್ಕೂಲ್ ಇರೋದು?
ಹ್ಞೂ, ಕೊಡಲ್ಲ ಕೊಡಲ್ಲ ಶಾಲೆಯಲ್ಲೇ ಅದು.
ಹ್ಮ್.
ಯಾಕಂದ್ರೆ ಕೇಂದ್ರೀಯ ವಿದ್ಯಾಲಯ ಅಂದಮೇಲೆ ಅದು ಅರ್ಬನಲ್ಲೇ ಇರುತ್ತೆ ಅಂತ ಪ್ರತಿಯೊಬ್ಬರು ಬಂದರು ಸಾಮಾನ್ಯವಾಗಿ.
ಓಕೆ ಓಕೆ, ತೊಗೊಳ್ಳಿ ಸರ್, ಏನಾಗೋದಿಲ್ಲ. ನೆಕ್ಸ್ಟ್ ಮತ್ತೆ ಅಪಾರ್ಚುನಿಟಿ ಅಲ್ಲ, ನಿಮಗೊಂದು ಇದಾತಲ್ಲ ಸರ್, ನವೋದಯಕ್ಕೆ ಸೆಲೆಕ್ಟ್ ಆಗಿದ್ದಾನೆ ಅಂತ ಹೇಳಿ.
ಇಲ್ಲ, ಯಾಕಂದ್ರೆ ನಾವು ಎಲ್ಲ ರೆಡಿ ಮಾಡ್ಕೊಂಡು. ಹಾಂ, ಅದೊಂದು ಕಾನ್ಫಿಡೆಂಟ್ ಆಯಿತು.
ಖುಷಿ ಅಷ್ಟೇ. ಇರ್ಲಿ ಸರ್, ಯಾಕೋ ನೀವು ಹಂಗೆ ಮಾಡಬಾರ್ದಾಗಿತ್ತು. ನನ್ನ ಕಡೆ ನಾ ಅಪ್ಲಿಕೇಶನ್ ಹಾಕಿ ಕೊಟ್ಟಿದ್ರೆ ನಾನು ಹೇಳ್ತಿದ್ದೆ ನಿಮಗೆ.
ಅಲ್ಲ ಅಲ್ಲ, ಬೈ ಮಿಸ್ಟೇಕು, ಬಟ್ ಸ್ಟೂಡೆಂಟೇ ಅವರು.
ಆಯ್ತು ಆಯ್ತು ಆಯ್ತು. ಹಾಂ.
ಇವತ್ತು ಕ್ಲಾಸ್ ಟೀಚರ್ ತುಂಬ ಬೇಜಾರು ಪಟ್ಟರು, ಯಾಕೆ ನೀವೆಲ್ಲ ಹಾಕ್ತೀರಾ ಅಂತ. ಇಲ್ಲಮ್ಮ, ಹಾಗೇನು ಇನ್ನೂ ಆಗಲಿಲ್ಲ, ಅದು ಸುಮ್ಮನೆ ನಾವೊಂದು ಇದಕ್ಕೆ ಅಂತ ಹೇಳಿದೆ.
ಹ್ಮ್.
ಬಟ್ ನಾವೆಲ್ಲ ಇನ್ನು ಅದು ಇದು ಮೆಡಿಕಲ್ ಎಲ್ಲ ಮಾಡಿಸಿ ಇದ್ರಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಹತ್ರ ಮತ್ತೆ ಹೋದಾಗ ರಿಜೆಕ್ಟ್ ಆದರೆ ಸುಮ್ಮನೆ ಯಾಕೆ ಸುತ್ತಾಟ ಅಂತ ನಾನು.
ಇರ್ಲಿ ಇರ್ಲಿ. ಇಲ್ಲ, ಒಂದ್ಸಲ ಕೇಳಬೇಕು ಅವ್ರೆ, ಇವರಿಗೆ ಪ್ರಿನ್ಸಿಪಾಲ್ ಅವ್ರ ಕೈ ಒಳಗೆ ಇರ್ತದೆ.
ಹಾಂ, ಓಕೆ ಸರ್, ಓಕೆ ಸರ್.
ಕೇಳ್ರಿ ಒಂದ್ಸಲ.
ಯಾಕಂದರೆ ಸೆಕೆಂಡ್ ಲಿಸ್ಟ್ನ ಸುಮಾರು ರಿಜೆಕ್ಟ್ ಮಾಡಲ್ಲ, ಫೈನಲ್ ಮಾಡ್ತಾರೆ ಅಂತಂದ್ರೆ ಯಾರು ನಮ್ಮ.
ಇಲ್ಲ ಇಲ್ಲ ಇಲ್ಲ, ಹಂಗಿರಂಗಿಲ್ಲ ಹಂಗಿರಂಗಿಲ್ಲ.
ಹ್ಞೂ ಹ್ಞೂ.
ಅಂದ್ರೆ ರೂರಲ್ ಕೋಟಾದಲ್ಲಿ ಆಗಿದ್ದಾನಲ್ಲ ನಿಮ್ಮ ಹುಡುಗ.
ಹೌದು ಸರ್, ರೂರಲ್ ಕೋಟದಲ್ಲಿ ಆಗಿರೋದು.
ಅದಕ್ಕೆ ರೂರಲ್ ಸರ್ಟಿಫಿಕೇಟ್ ಹಾಕ ಸಮಿತಿ ಕಳಿಸ್ಬೇಕು.
ಹ್ಞೂ.
ಇವ್ರೇನ್ ಮಾಡ್ಬೋದು, ನವೋದಯ ವಿದ್ಯಾಲಯ ಸಮಿತಿ ಅಂತ ಹೇಳಿ ನಮ್ದು ಹೈದರಾಬಾದ್ನಲ್ಲಿ ಸಿಕಂದ್ರಾಬಾದ್ ಒಳಗಿದೆ, ಅಲ್ಲಿ ಕಳಿಸ್ಬೇಕಾಗುತ್ತೆ ಡಾಕ್ಯುಮೆಂಟ್ಸ್ ಎಲ್ಲ.
ಹೌದು ಸರ್. ಸಮಿತಿ. ಹೌದು ಸರ್, ಹೌದು. ಅವ್ರು ಇವರು ಕಳ್ತಕ್ಕಂಥ ರೆಕಾರ್ಡ್ಸ್ ಅಲ್ಲಿಗೆ ಕಳಿಸ್ತಾರೆ.
ಹೌದು
ಅವರು ಅದನ್ನ ಸೆಲೆಕ್ಟ್ ಮಾಡಿ ಆಗುತ್ತಾ ಇಲ್ವಾ ಅಂತ ಅವರು ಡಿಸಿಷನ್ ಮೇಲೆ ಅವ್ರು ಮತ್ತೆ ಇವ್ರಿಗೆ ಲಿಸ್ಟ್ ಕಳಿಸಿದ್ರೆ ಇವರು ಅದನ್ನ ಅಡ್ಮಿಷನ್ ಮಾಡ್ತಾರೆ.
ಹೌದೌದು ಸರ್, ಓಕೆ ಸರ್. ಮತ್ತೆ 8ನೇ ಕ್ಲಾಸಿಗಿದೆ ತಗೊಳ್ರಿ ಅವಕಾಶ.
ಈ ಸಿಕ್ಸ್ತಲ್ಲಿ ಬರೋದು ಮತ್ತೆ ಏಯ್ತಲ್ಲಿ ಇರುತ್ತೆ ಸರ್?
ಮತ್ತೆ 8th ಇರುತ್ತೆ, 9th admission ಸಿಗುತ್ತೆ.
Okay sir, thank you sir. ಏನು ಬೇಜಾರು ಪಟ್ಕೊಬೇಡಿ, ನೋಡೋಣ.
Welcome sir.
Okay.
Hello.
Hello.
ಹಾಂ ಸರ್.
ಹಾಂ, ಹೇಳಿ ಸರ್.
ಸರ್, ಅಂದರೆ ಮುಂದೆ ಬರುವಂಥ ಪೀಳಿಗೆ ಯಾರೂ ಹಿಂಗೆ ತಪ್ಪು ಮಾಡಬಾರ್ದು ಅಂತೇಳಿ ನಿಮ್ಮ ಆಡಿಯೋವನ್ನು ಬಳಸ್ಕೋತೀವಿ, ಬಳಸ್ಕೋಬೋದಾ?
ಹಾಂ. ಓಕೆ, ಸರಿ sir, okay sir, okay sir.
Okay, thank you sir, thank you.
ನವೋದಯಕ್ಕೆ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಆಗ ನಿಮಗೆ ಪ್ರತಿಯೊಂದು ವಿಷಯದಲ್ಲಿ ಗಣನೆಗೆ ತೆಗೆದುಕೊಂಡು ಅರ್ಜಿಯನ್ನು ಸರಿಯಾದ ಕ್ರಮದಲ್ಲಿ ಹಾಕಿಕೊಡುತ್ತೇವೆ. ಏಕೆಂದರೆ ಈ ಕೆಳಗಿನ ತಪ್ಪುಗಳು ಮಾಡಿದರೆ ಆಯ್ಕೆ ಆದರೂ ಸಹ ಪ್ರವೇಶ ದೊರೆಯುವುದಿಲ್ಲ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ನಾವು ನವೋದಯ ಮೊರಾರ್ಜಿ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳಾಗಿವೆ. ಇದು ಭಾರತದಲ್ಲೇ ಅತ್ಯಂತ ಕನಿಷ್ಠ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳಾಗಿವೆ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಒಬ್ಬ ಶಿಕ್ಷಣ ಪ್ರೇಮಿ, ಸಮಾಜ ಸೇವಕರು, ಹೃದಯವಂತರು, ಹಾನಗಲ್, ಜಿಲ್ಲಾ ಹಾವೇರಿ. ಇವರ ಸಂಯೋಗದಲ್ಲಿ ನವೋದಯ ಮೊರಾರ್ಜಿ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಆತ್ಮೀಯರೇ, ಇದು ಒಂದು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಇದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಪ್ಲೇಸ್ಟೋರಿನಿಂದ ಮಾಡುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ನಗರ ಭಾಗದಲ್ಲಿ ಓದುತ್ತಿದ್ದು ಗ್ರಾಮೀಣ ಎಂದು ಅರ್ಜಿಯಲ್ಲಿ ಹಾಕಿದಾಗ ಪ್ರವೇಶ ದೊರೆಯುವುದಿಲ್ಲ, ಆಯ್ಕೆಯಾದರೂ ಸಹ. ಕೇಂದ್ರದ ಸರ್ಕಾರದ ಗೆಜೆಟ್ನಲ್ಲಿ ಜನರಲ್ ಆಗಿದ್ದು ಅದು ರಾಜ್ಯದಲ್ಲಿ OBC ಗುಂಪಿಗೆ ಸೇರಿದರೆ ಆಗ ನೀವು ಅರ್ಜಿಯಲ್ಲಿ OBC ಎಂದು ಹಾಕಿದರೆ ಆಯ್ಕೆಯಾದರೂ ಸಹ ಪ್ರವೇಶ ದೊರೆಯುವುದಿಲ್ಲ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಮೂರನೆಯದಾಗಿ, ನಿಮ್ಮ ಮಗು ಓದುತ್ತಿರುವ ಜಿಲ್ಲೆಯನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಗೆ ಅರ್ಜಿ ಹಾಕಿದಾಗ ಆಗ ಸಹ ಆಯ್ಕೆಯಾದರೂ ಸಹ ಪ್ರವೇಶ ದೊರೆಯುವುದಿಲ್ಲ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ವೆಬ್ಸೈಟನ್ನು ತಂದಿರುತ್ತೇವೆ. ಇದು ನಿಮಗಾಗಿ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ನಮ್ಮ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಇದಕ್ಕೆ ಸಹಕಾರ ಬೆಂಬಲವಿರಲಿ. ಮುಂದಕ್ಕೆ ನೋಡೋಣ.
ನಾಲ್ಕನೆಯದಾಗಿ, ಗ್ರಾಮೀಣ ಭಾಗದಲ್ಲಿ ಇರುವ ಶಾಲೆಯಲ್ಲಿ 3, 4 ಮತ್ತು 5ನೇ ತರಗತಿಗಳನ್ನು ಓದಿದರೆ ಮಾತ್ರ ಆಗ ಗ್ರಾಮೀಣ ಮೀಸಲಾತಿ ದೊರೆಯುತ್ತದೆ. ಮುಂದಕ್ಕೆ ನೋಡೋಣ. ಐದನೆಯದಾಗಿ, ನಿಮ್ಮ ಮಗು ಓದುತ್ತಿರುವ ಜಿಲ್ಲೆಯಲ್ಲಿ ತಂದೆ ಮತ್ತು ಮಗುವಿನ ಆಧಾರ್ ಕಾರ್ಡ್ ಹೊಂದಿರಬೇಕು. ಇದು ಕಡ್ಡಾಯವಾದ ನಿಯಮವಾಗಿದೆ. ಏಕೆಂದರೆ ಜಿಲ್ಲೆಯ ಪ್ರಾಮಾಣಿಕ ನಿವಾಸಿಗೆ ಆದ್ಯತೆ ಸಿಗಲೆಂದು ಈ ನಿಯಮವಾಗಿದೆ. ಮುಂದಕ್ಕೆ ನೋಡೋಣ. ಕೆಲವು ಸಲ ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮದಲ್ಲಿ ತರಬೇತಿಯನ್ನು ಪಡೆದು ಅರ್ಜಿ ಹಾಕುವಾಗ ಕನ್ನಡ ಮಾಧ್ಯಮವೆಂದು ನಮೂದಿಸಿದರೆ ಆಗ ಸಹ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ತೊಂದರೆಯಾಗುತ್ತದೆ. ಅದಕ್ಕಾಗಿ ನಾವು ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸ್ ವತಿಯಿಂದ ನಿಮ್ಮ ಮಗುವಿನ ನವೋದಯ ಸೈನಿಕ್ RMS ಶಾಲೆಗಳಿಗೆ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನು ಸರಿಯಾದ ಕ್ರಮದಲ್ಲಿ ಹಾಕಿಕೊಡುತ್ತೇವೆ. ಆತ್ಮೀಯರೇ, ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ನಮ್ಮ ಮೊಬೈಲ್ ಸಂಖ್ಯೆ ಸೇರಿಸಿಕೊಳ್ಳಿ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, 3, 4, 5, 6 ತರಗತಿಗಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ನವೋದಯ ಸೈನಿಕ್ RMS Morarji ಶಾಲೆಗಳ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ. ಇದು ಆನ್ಲೈನ್ ತರಗತಿಗಳಾಗಿರುತ್ತವೆ. ಮತ್ತು ವಿಶೇಷವಾಗಿ 7, 8ನೇ ತರಗತಿ ವಿದ್ಯಾರ್ಥಿಗಳಿಗೆ ನವೋದಯ ಸೈನಿಕ್ RMS ಆಂಗ್ಲ ಮಾಧ್ಯಮದಲ್ಲಿ ತರಬೇತಿ. ಏಕೆ ಸರ್ ಆಂಗ್ಲ ಮಾಧ್ಯಮದಲ್ಲಿ ತರಬೇತಿ? ಏಕೆಂದರೆ ಈ ಪರೀಕ್ಷೆಗಳು ಆಂಗ್ಲ ಮಾಧ್ಯಮದಲ್ಲಿ ಮಾತ್ರ ಇರುತ್ತವೆ. ಆದ್ದರಿಂದ 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 9ನೇ ತರಗತಿ ಪ್ರವೇಶಕ್ಕಾಗಿ ಆಂಗ್ಲ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಆತ್ಮೀಯರೇ, ಈ ತರಗತಿಗಳನ್ನು ಸೇರಲು ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಧನ್ಯವಾದಗಳು.